ಓಂಕಾರ ಮಂಗಲಂ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ. ಸೋಮ ಮಂಗಲಂ ಶಾರದಾರ್ ಮಂಗಲಂ. ಸೋಮ ಮಂಗಲಂ ಶಾರದಾರ್ ಮಂಗಲಂ.
ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪ್ರತಿ ವರ್ಷ ನಡೆದುಕೊಂಡು ಬರ್ತಕ್ಕಂಥ ಸದ್ಗುರು ಶಾಂತೇಶ್ವರ ಜಾತ್ರಾ ಮಹೋತ್ಸವದ ಈ ಅಂಗವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಸರಳ ಸಾಮೂಹಿಕ ಈ ವಿವಾಹದ ದಿವ್ಯ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಭಗವತ್ಪಾದಂಗಳವರ ಅಡಿದಾವರಿಗೆ ಅನಂತ ವಂದನೆಗಳನ್ನು ಸಲ್ಲಿಸಿ, ಶ್ರೀಮದ್ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಶ್ರೀ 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 ಒಂದು ಸಾವಿರದ ಎಂಟು ಜಗದ್ಗುರು ಡಾಕ್ಟರ್.
ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ.
ಕಾರ್ಯಕ್ರಮವನ್ನ ನೆರವೇರಿಸ್ತಾ ಬಂದಿರೋದ್ರಿಂದ ಇಂಡಿ ಅಂದ್ರೆ ಇದು ಪಂಚಪೀಠಗಳ ಗಂಡು ಮೆಟ್ಟಿನ ನಾಡು ಅಂತ ಹೇಳಿದರೆ ಅದು ತಪ್ಪಾಗಲಾರದು. ವಿಶೇಷವಾಗಿ ಲಿಂಗೈಕ್ಯ ತಪೋರತ್ನಂ ಯೋಗಿರಾಜೇಂದ್ರ ಶಿವಾಚಾರ್ಯ ಸ್ವಾಮಿಗಳವರ ಕೃಪಾ ಕಾರುಣ್ಯ ಮಾರ್ಗದರ್ಶನ ಈ ನಗರಕ್ಕ ನಗರದ ಭಕ್ತರಿಗೆ ದೊರೆತಿರೋದ್ರಿಂದ ಪೂರ್ವಾಶ್ರಮದಲ್ಲಿ ಅದೇ ಮಠದಿಂದ ಕಾಶಿ ಪೀಠಕ್ಕೆ ದಯಮಾಡಿಸಿರುವಂತಹ ಕಾಶಿ ನೂತನ ಜಗದ್ಗುರುಗಳವರ ಸಂಪರ್ಕ ಈ ನಗರಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ದೊರೆತಿರೋದು ನೀವೆಲ್ಲ ಭಾಗ್ಯಶಾಲಿಗಳು ಅಂತ ಹೇಳಿದರೆ ಅದು ತಪ್ಪಾಗಲಾರದು.
ಸದ್ಗುರು ಶಾಂತೇಶ್ವರ ದೇವಸ್ಥಾನ ಬಹಳ ಪ್ರಭಾವಶಾಲಿಯಾಗಿರುವಂತಹ ದೇವಸ್ಥಾನ. ವಿಶೇಷವಾಗಿ ಖಾಸುಗೌಡ ಬಿರಾದಾರವರ ನೇತೃತ್ವದ ದೇವಸ್ಥಾನದ ಕಮಿಟಿ ಬಹಳಷ್ಟು ಪ್ರಾಮಾಣಿಕವಾಗಿ ದೇವಸ್ಥಾನವನ್ನ, ದೇವಸ್ಥಾನದ ಪರಿಸರವನ್ನ ನಿರಂತರ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ತಾ ಬಂದಿರುವಂತಹದ್ದನ್ನು ಈ ಸಂದರ್ಭದಲ್ಲಿ ನಾವು ಉಲ್ಲೇಖಿಸಲಿಕ್ಕೆ ಬಯಸ್ತೀವಿ. ಆ ಕಾರಣದಿಂದಾಗಿ ಈ ಕ್ಷೇತ್ರದ ವಿಕಾಸ ಸಾಕಷ್ಟು ಪ್ರಮಾಣದಲ್ಲಿ ಆಗಿರುವಂತಹದ್ದನ್ನ ಇವತ್ತು ನಾವೆಲ್ಲ ಕಣ್ಣಿನಿಂದ ಕಾಣ್ತಾ ಇದ್ದೇವೆ. ಇದು ನಿಂತ ನೀರಾಗದೆ ಸದಾ ಚಲನಶೀಲವಾಗಿ ನಡೆದುಕೊಂಡು ಬಂದಿರುವಂತಹದ್ದಕ್ಕ ಬರುವ ದಿನಮಾನಗಳಲ್ಲಿ ಇಲ್ಲೊಂದು ಉತ್ತಮವಾಗಿರುವಂತಹ ರಸ್ತೆಯನ್ನು ನಿರ್ಮಾಣ ಮಾಡಿ ಶಾಂತೇಶ್ವರ ಮೂರ್ತಿಗೆ ಸುವರ್ಣ ಕಿರೀಟವನ್ನು ಮಾಡಿಸುವಂತಹ ಕ್ರಿಯಾ ಯೋಜನೆ. ಕ್ಷೇತ್ರ ಇಂಡಿ, ಇಲ್ಲಿರುವಂತಹ ಜನ ಮತ್ತು ಈ ಪರಿಸರ ನಿರಂತರ ಒಂದಿಲ್ಲ ಒಂದು ಧರ್ಮ ಕಾರ್ಯಗಳಲ್ಲಿ ತೊಡಗಿಕೊಂಡಿರೋದ್ರಿಂದ, ದೈವ ಭಕ್ತಿಯನ್ನ ರೂಢಿಸಿಕೊಂಡಿರೋದ್ರಿಂದ, ಕಾಲ ಕಾಲಕ್ಕ ಪೀಠಗಳನ್ನ, ಪೀಠಾಚಾರ್ಯರನ್ನ ಬರಮಾಡಿಕೊಂಡು ಧರ್ಮ ಕಾರ್ಯಗಳನ್ನ ನೆರವೇರಿಸ್ತಾ ಬರೋಣದ್ರಿಂದ ಇಂಡಿ ಇದು ಕೇವಲ ಇಂಡಿ ಅಲ್ಲ, ಪುಣ್ಯದ ಗಿಂಡಿ ಅಂತ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ದೇವರ ಹೆಸರು ಸೂಚಿಸುವಂತೆ ಯಾರು ಮಾನಸಿಕವಾಗಿ ಯಾವಾಗಲೂ ಶಾಂತರಾಗಿರುತ್ತಾರೆಯೋ ಅವರೇ ಈಶ್ವರರಾಗುತ್ತಾರೆ ಅನ್ನೋದನ್ನ ಆ ಶಾಂತೇಶ್ವರ ಅನ್ನುವಂಥ ಶಬ್ದ ನಮಗೆಲ್ಲ ಸೂಚಿಸ್ತದೆ. ಮನುಷ್ಯನ ಬದುಕಿಗೆ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಯಾವುದು ಬೇಕು ಅಂತ ಕೇಳಿದ್ರೆ ಶಾಂತಿ ಎಲ್ಲಕ್ಕಿಂತಲೂ ದೊಡ್ಡದು. ಎಷ್ಟೆಲ್ಲ ಗಳಿಸಿದ್ರು ಕೂಡ, ಎಷ್ಟೆಲ್ಲ ಸಂಪಾದನೆ ಮಾಡಿದ್ರೂ ಕೂಡ ಮನಸ್ಸಿನೊಳಗೆ ಒಂದು ರೀತಿ ಅಸಮಾಧಾನ ತುಂಬಿಕೊಂಡಿತ್ತು ಅಂದ್ರ ಆ ಗಳಿಕೆ ಉಳಿಕೆಗಳೆಲ್ಲವೂ ಕೂಡ ನಿಷ್ಪ್ರಯೋಜನ ಆಗಿ ಹೋಗ್ತವೆ.
ಎಲ್ಲ ಇರೋದು ಎದಕ್ಕಾಗಿ ಅಂದ್ರೆ ಮಾನಸಿಕ ನೆಮ್ಮದಿಗಾಗಿ, ಮಾನಸಿಕ ಶಾಂತಿಗಾಗಿ. ಮನಸ್ಸಿನೊಳಗನ ಶಾಂತಿ ಇರಲಿಲ್ಲ, ನೆಮ್ಮದಿ ಇರಲಿಲ್ಲ ಅಂದ್ರೆ ಆ ಮನುಷ್ಯ ಏನ್ ಮಾಡಿದ್ರು ಕೂಡ.